ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಾಲಾ ವಬರಕಾತುಹು. ನಾನು ಹಸನ್ ಮೊಹಮ್ಮದ್, ನನ್ನ ಪತ್ನಿಯ ಹೆಸರು ಫಾತಿಮಾ. ನಮ್ಮ ವಿವಾಹವಾಗಿ ಇಪ್ಪತ್ತು ವರ್ಷಗಳು ಕಳೆದಿವೆ. ಈ ದೀರ್ಘಕಾಲದಲ್ಲಿ ನಮಗೆ ಮಕ್ಕಳಾಗಿಲ್ಲ. ಒಂದು ರಹಸ್ಯವನ್ನು ನಾನು ಇದುವರೆಗೆ ಯಾರೊಂದಿಗೂ ಹಂಚಿಕೊಂಡಿಲ್ಲ. ನಾನು ತಂದೆಯಾಗುವ ಯೋಗ್ಯತೆಯಿಲ್ಲ ಎಂಬುದು ಅದು. ಆದರೆ ಈ ಕಥೆಯ ಮೂಲಕ ನಮ್ಮ ಜೀವನದ ಒಂದು ಪಯಣವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನಾನು ನನ್ನ ಪೋಷಕರ ಏಕೈಕ ಮಗ. ನನ್ನ ತಂದೆ ಸರಕಾರಿ ಉದ್ಯೋಗಿಯಾಗಿದ್ದರು. ನಾನು ಹನ್ನೆರಡನೇ ತರಗತಿಯಲ್ಲಿ ಓದುತ್ತಿರುವಾಗ ಅವರು ಈ ಲೋಕವನ್ನು ತೊರೆದರು. ಅವರ ಪಿಂಚಣಿ ಮತ್ತು ನಮಗೆ ಸ್ವಂತವಾದ ಮನೆ ಇದ್ದ ಕಾರಣ ನಾನು ಮತ್ತು ನನ್ನ ತಾಯಿ ಜೀವನವನ್ನು ಮುಂದುವರೆಸಿದೆವು. ಓದು ಮುಗಿಸಿ ಒಳ್ಳೆಯ ಕೆಲಸ ಸಿಕ್ಕಾಗ ತಾಯಿ ನನ್ನ ವಿವಾಹಕ್ಕೆ ಏರ್ಪಾಡು ಮಾಡಲು ಆರಂಭಿಸಿದರು. ಹೀಗೆ ನಮ್ಮ ದೂರದ ಸಂಬಂಧಿಕರಾದ ಫಾತಿಮಾಳನ್ನು ತಾಯಿ ಆಯ್ಕೆ ಮಾಡಿದರು. ವಿವಾಹದ ನಂತರ ಫಾತಿಮಾ ನಮ್ಮ ಮನೆಗೆ ಬಂದಳು. ವಿವಾಹದ ನಂತರ ಹೆಚ್ಚಿನ ಮನೆಗಳಂತೆ ತಾಯಿ ಬೇಗನೆ ಮಗುವಿನ ಸುದ್ದಿಯನ್ನು ನಿರೀಕ್ಷಿಸಿದರು. ತಿಂಗಳುಗಳು ಕಳೆದಂತೆ ತಾಯಿ ಫಾತಿಮಾಳಿಗೆ ಇದರ ಬಗ್ಗೆ ಕೇಳಲು ಆರಂಭಿಸಿದರು. ಒಂದು ದಿನ ನಾನು ತಾಯಿಯೊಂದಿಗೆ ಒಂಟಿಯಾಗಿ ಮಾತನಾಡಿದೆ. ಅಮ್ಮ, ಫಾತಿಮಾಳನ್ನು ಈ ಬ ನೇರವಾಗಿ ವೈದ್ಯರ ಬಳಿಗೆ ಹೋದೆ. ಅವರು ಹೇಳಿದರು, ಹಸನ್, ಔಷಧಿಗಳಿವೆ, ಆದರೆ ಈ ಸಹಜ ಕೊರತೆಯನ್ನು ಸರಿಪಡಿಸುವುದು ತುಂಬಾ ಕಷ್ಟ. ಔಷಧಿಗಳನ್ನು ಪ್ರಯತ್ನಿಸಬಹುದು, ಆದರೆ ಖಚಿತವಾಗಿ ಹೇಳಲಾಗದು. ಮನಸ್ಸಿನಲ್ಲಿ ದೊಡ್ಡ ಚಿಂತೆಯೊಂದಿಗೆ ಮನೆಗೆ ಹಿಂತಿರುಗಿದೆ. ಫಾತಿಮಾ ನನ್ನ ಮುಖದ ಭಾವನೆಯನ್ನು ನೋಡಿ ಏನೋ ಅರ್ಥಮಾಡಿಕೊಂಡಳು. ಒಂದು ಗ್ಲಾಸ್ ನೀರಿನೊಂದಿಗೆ ನನ್ನ ಬಳಿಗೆ ಬಂದು ಕುಳಿತು ಕೇಳಿದಳು, ಏನು ಚಿಂತೆ? ನಾನು ಮೌನವಾಗಿ ವರದಿಯನ್ನು ಅವಳಿಗೆ ಕೊಟ್ಟೆ. ಅದನ್ನು ಓದಿದಾಗ ಫಾತಿಮಾಳ ಮುಖ ಬಿಳಿಚಿತು. ಸ್ವಲ್ಪ ಸಮಯ ಮಾತನಾಡದೆ ಇದ್ದ ನಂತರ ನಾನು ಕೇಳಿದೆ, ಇನ್ಮೇಲೆ ಏನು ಮಾಡೋಣ ಫಾತಿಮಾ? ಫಾತಿಮಾ ಆಳವಾಗಿ ಉಸಿರಾಡಿ ಹೇಳಿದಳು, ನಿನಗೆ ಈ ಕೊರತೆ ಇದ್ದರೆ ನಾನು ಯಾರೊಂದಿಗೂ ಇದರ ಬಗ್ಗೆ ಹೇಳುವುದಿಲ್ಲ, ನಿನ್ನ ತಾಯಿಯೊಂದಿಗೂ ಸಹ. ನಾನು ಹಿಂಜರಿಯುತ್ತಾ ಕೇಳಿದೆ, ನಿನಗೆ ಮಕ್ಕಳಿಲ್ಲದೆ ನನ್ನೊಂದಿಗೆ ಬದುಕಲು ಸಾಧ್ಯವೇ ಫಾತಿಮಾ? ಫಾತಿಮಾ ಸುಂದರವಾಗಿ ಉತ್ತರಿಸಿದಳು, ದೇವರು ನಿನ್ನನ್ನು ನನಗಾಗಿ ಆಯ್ಕೆ ಮಾಡಿದ್ದಾನೆ, ನಿನ್ನ ಕೊರತೆಗಳೊಂದಿಗೆ ನಿನ್ನನ್ನು ನಾನು ಸ್ವೀಕರಿಸುತ್ತೇನೆ. ಆ ದಿನ ನಾವು ಒಬ್ಬರಿಗೊಬ್ಬರು ಭರವಸೆ ನೀಡಿದೆವು. ಈ ರಹಸ್ಯವನ್ನು ನಮ್ಮ ಹೃದಯಗಳಲ್ಲಿ ಮಾತ್ರ ಇಟ್ಟುಕೊಳ್ಳುವೆವು. ಕುರಾನ್ ದಂಪತಿಗಳನ್ನು ಒಬ್ಬರಿಗೊಬ್ಬರು ಬಟ್ಟೆಯಂತೆ ವಿವರಿಸುತ್ತದೆ. ಬಟ್ಟೆ ದೇಹವನ್ನು ಮರೆಯುತ್ತದೆ, ದೌರ್ಬಲ್ಯಗಳನ್ನು ಮರೆಯುತ್ತದೆ, ಸೌಂದರ್ಯವನ್ನು ನೀಡುತ್ತದೆ. ಅದೇ ರೀತಿ ದಂಪತಿಗಳು ಒಬ್ಬರಿಗೊಬ್ಬರು ರಹಸ್ಯಗಳನ್ನು ಕಾಪಾಡುತ್ತಾರೆ, ಕೊರತೆಗಳನ್ನು ಮರೆಯುತ್ತಾರೆ, ಬೆಂಬಲವಾಗಿರುತ್ತಾರೆ. ಒಬ್ಬರ ಕೊರತೆಯನ್ನು ಇನ್ನೊಬ್ಬರು ಜಗತ್ತಿಗೆ ಮುಂದೆ ಬಿಚ್ಚಿಡದೆ ಅದನ್ನು ಸರಿಪಡಿಸಲು ಪ್ರಯತ್ನಿಸುತ್ತಾರೆ.
ಫಾತಿಮಾಳಿಗೆ ಇದು ದೊಡ್ಡ ನೋವಾಗಿತ್ತು. ಎಲ್ಲರೂ ಅವಳನ್ನು ಕೇಳಿದರು, ನೀನು ಏಕೆ ವೈದ್ಯಕೀಯ ಸಹಾಯ ಪಡೆಯಲಿಲ್ಲ? ಏಕೆ ಮಾಂತ್ರಿಕನನ್ನು ಭೇಟಿಯಾಗಲಿಲ್ಲ? ನನ್ನನ್ನು ಯಾರೂ ಗಮನಿಸಲಿಲ್ಲ. ನನ್ನ ಕೊರತೆ ನನಗೆ ಮಾತ್ರ ಗೊತ್ತಿತ್ತು. ಫಾತಿಮಾ ಎಲ್ಲವನ್ನೂ ತಾಳ್ಮೆಯಿಂದ ಸಹಿಸಿಕೊಂಡಳು. ನನ್ನ ಕೊರತೆಯ ಬಗ್ಗೆ ಎಂದಿಗೂ ನನ್ನನ್ನು ದೂಷಿಸಲಿಲ್ಲ. ನನ್ನ ರಹಸ್ಯವನ್ನು ಇಪ್ಪತ್ತು ವರ್ಷಗಳ ಕಾಲ ಅವಳ ಹೃದಯದಲ್ಲಿ ಇಟ್ಟುಕೊಂಡಳು. ತಾಯಿ ಆಗಾಗ ನನ್ನೊಂದಿಗೆ ಎರಡನೇ ವಿವಾಹದ ಬಗ್ಗೆ ಮಾತನಾಡಿದರು. ಒಮ್ಮೆ ತಾಯಿ ನೆರೆಯವರೊಂದಿಗೆ ಹೇಳುವುದನ್ನು ಕೇಳಿದೆ, ಹಸನ್ಗೆ ಮತ್ತೊಂದು ವಿವಾಹ ಮಾಡಬೇಕು. ಫಾತಿಮಾ ಅವನಿಗೆ ಏನೋ ಮಾಟ ಮಾಡಿದ್ದಾಳೆ. ನಾನು ಮನಸ್ಸಿನಲ್ಲೇನೋ ಪಟ್ಟೆ. ನನ್ನ ಕೊರತೆ ತಾಯಿಗೆ ಗೊತ್ತಾದರೆ ಏನಾಗುತ್ತದೆ? ಫಾತಿಮಾಳನ್ನು ಬಿಟ್ಟು ಬಿಡಲು ಅವರು ಅನುಮತಿಸುತ್ತಾರೆಯೇ? ಎಂದಿಗೂ ಇಲ್ಲ. ಮನುಷ್ಯ ಎಷ್ಟು ಸ್ವಾರ್ಥಿ. ಇಪ್ಪತ್ತು ವರ್ಷಗಳ ನಂತರ ನಮ್ಮ ಜೀವನದಲ್ಲಿ ಒಂದು ತಿರುವು ಬಂತು. ಒಂದು ದಿನ ಕಚೇರಿಯಿಂದ ಹಿಂತಿರುಗುವಾಗ ಫಾತಿಮಾಳನ್ನು ಕರೆದೆ. ಇಂದು ರಾತ್ರಿ ನಾವು ಐಸ್ ಕ್ರೀಂ ತಿನ್ನಲು ಹೋಗೋಣ. ಫಾತಿಮಾ ಉತ್ತರಿಸಿದಳು, ನಾವು ಮಾತ್ರ ಹೋದರೆ ತಾಯಿಗೆ ವಿಷಾದವಾಗುತ್ತದೆ. ಮನೆಗೆ ಐಸ್ ಕ್ರೀಂ ತಂದುಕೊಂಡು ಬರೋಣ. ಫಾತಿಮಾಳ ಈ ಪ್ರೀತಿಯು ಯಾವಾಗಲೂ ನನ್ನನ್ನು ಆಕರ್ಷಿಸಿತು. ನಾನು ಐಸ್ ಕ್ರೀಂ ಖರೀದಿಸಿ ಮನೆಗೆ ಬಂದೆ. ನಾವು ಮೂವರು ಒಟ್ಟಿಗೆ ಊಟ ಮಾಡಿದೆವು. ತಾಯಿ ಪ್ರಾರ್ಥನೆಗೆ ಹೋದರೂ ನಾವು ಕೊಠಡಿಗೆ ಹಿಂತಿರುಗಿದೆವು. ಫಾತಿಮಾ ಹೇಳಿದಳು, ತಾಯಿ ಪ್ರಾರ್ಥನೆ ಮುಗಿಸಿದ ನಂತರ ಐಸ್ ಕ್ರೀಂ ತೆಗೆದುಕೊಳ್ಳೋಣ. ನಾನು ಒಪ್ಪಿದೆ. ನಾನು ಸ್ನಾನದ ಕೊಠಡಿಗೆ ಹೋದೆ. ಹಿಂತಿರುಗಿದಾಗ ಆಘಾತಕಾರಿ ದೃಶ್ಯವನ್ನು ಕಂಡೆ. ಇಬ್ಬರು ಯುವಕರು ಕೊಠಡಿ. ನಾನು ಯೋಚಿಸಿದೆ, ಈಗ ಅವರು ಹೋಗಿಬಿಡುತ್ತಾರೆ. ಆದರೆ ಅವರು ಒಬ್ಬರಿಗೊಬ್ಬರು ಏನೋ ಮಾತನಾಡಿದರು. ಒಬ್ಬನು ನನ್ನನ್ನು ಹಿಡಿದು ತಾಯಿಯ ಕೊಠಡಿಗೆ ತಳ್ಳಿ ಬಾಗಿಲನ್ನು ಹೊರಗಿನಿಂದ ಲಾಕ್ ಮಾಡಿದ. ಫಾತಿಮಾ ಒಂಟಿಯಾಗಿದ್ದ ಕೊಠಡಿಗೆ ಅವರು ಹೋದರು. ನನ್ನ ಹೃದಯ ಭಯದಿಂದ ಧಡಕ್ ಎಂದಿತು. ಅವರು ಏನು ಮಾಡಲಿದ್ದಾರೆ? ಫಾತಿಮಾಳ ಸುರಕ್ಷತೆಗಾಗಿ ನಾನು ದೇವರ ಬಳಿ ಪ್ರಾರ್ಥಿಸಿದೆ. ಆದರೆ ಆ ದಿನ ಪ್ರಾರ್ಥನೆಗಳಿಗೆ ಉತ್ತರ ಸಿಗಲಿಲ್ಲ. ಹದಿನೈದು ನಿಮಿಷಗಳ ನಂತರ ಬಾಗಿಲು ತೆರೆದು ಮುಚ್ಚಿದ ಶಬ್ದ ಕೇಳಿತು. ಅವರು ಹೋಗಿಬಿಟ್ಟಿದ್ದಾರೆಂದು ಅರ್ಥವಾಯಿತು. ನಾನು ಟೇಪ್ನು ಗೋಡೆಗೆ ಉಜ್ಜಿ ಕಿತ್ತು ಬಾಯಿಯಿಂದ ಟೇಪ್ ತೆಗೆದೆ. ಫಾತಿಮಾಳ ಬಳಿಗೆ ಓಡಿದೆ. ಅವಳ ಸ್ಥಿತಿಯನ್ನು ಕಂಡಾಗ ನನ್ನ ಹೃದಯ ಒಡೆಯಿತು. ಕಳ್ಳರು ನಮ್ಮ ಮನೆಯ ಗೌರವವನ್ನು ಕದ್ದಿದ್ದರು. ನಾನು ಫಾತಿಮಾಳ ಟೇಪ್ಗಳನ್ನು ಬಿಚ್ಚಿ ತಾಯಿಯ ಕೊಠಡಿಗೆ ಓಡಿದೆ. ತಾಯಿಯನ್ನು ಬಿಡುಗಡೆ ಮಾಡಿದೆ.